ಅಂತ ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ದಲಿತರ ಒಕ್ಕೂಟ ಅಂತ ಏನು ನಮ್ಮ ರಾಜ್ಯದಲ್ಲಿ ಸಂಘಟನೆ ಇದೆ. ಇದ್ರ ಬಗ್ಗೆ ನಮ್ಮ ಹಿರಿಕರ ಹಿರಿಯರಾದಂಥ ರಾಜ್ಯ ಸಮಿತಿಯವರು ಮತ್ತು ನಮ್ಮ ತಾಲೂಕು ಘಟಕದ ಅಧ್ಯಕ್ಷರುಗಳು, ಹಾಗೆ ನಮ್ಮ ರಾಜಕೀಯದಲ್ಲಿ ಮುಂಚೂಣಿಯಲ್ಲಿರುವಂಥ ನಮ್ಮ ಸಹೋದರರಾದಂಥ ಸ್ವಾಮಣ್ಣವರು ಮತ್ತು ನಮ್ಮ ಸ್ನೇಹಿತರಾದಂಥ ಸಂತೋಷ್ ಅವರು ಇವರು ನನಗೆ ಕೊಟ್ಟಿದ್ದಾರೆ. ಸಂತೋಷ್ ಅವ್ರು ಹೇಳ್ದಂಗೆ ಇವಾಗ ನನಗೆ ಒಂದು ದೊಡ್ಡ ಜವಾಬ್ದಾರಿ ಹೆಗಲ ಮೇಲೆ ಇದೆ. ಇದನ್ನು ನಾನು ಭಾರ ಅಂತ ಯಾವುದೇ ಕಾರಣಕ್ಕೂ ಭಾವಿಸಲ್ಲ. ಇದನ್ನು ನನ್ನ ಕರ್ತವ್ಯ ಅಂತ ಇದನ್ನು ನಾನು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರಾದಂಥ ಅಹಿಂದ ರಾಜ್ಯ ಸಮಿತಿ ಉಪಾಧ್ಯಕ್ಷರಾದಂಥ ಶಿವಣ್ಣವರೇ, ರಾಜ್ಯ ಪ್ರಚಾರ ಸಮಿತಿ ಕಾರ್ಯದರ್ಶಿ ಬಸವರಾಜಣ್ಣವರೇ, ಹಾಗೂ ಅಹಿಂದ ಸಂಚಾಲಕ ರಾಜ್ಯ ಸಮಿತಿಯಿಂದ ಬಂದಿರುವಂಥ ಕೃಷ್ಣಪ್ಪ ಅವರೇ, ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಹಿಳಾ ಘಟಕ. ಮಹಿಳೆ ಬರೀ ಮನೆಗೆ ಮಾತ್ರ ಸೀಮಿತವಾಗಿದ್ದರು. ಇವಾಗ ಅವ್ರು ಬಂದು ಬೆಳಿಗ್ಗೆ ಮಾತಾಡಿದ ರೀತಿ ನೋಡಿದ್ರೆ ಅವರನ್ನು ನೋಡಿ ನಾವು ತುಂಬ ಬುದ್ಧಿ ಕಲಿಬೇಕಾಗಿದೆ. ಅವ್ರನ್ನ ನಾವು ಮುಂದಿನ ದಿನಗಳಲ್ಲಿ ಅನುಸರಿಸ್ತೀವಿ ಅಂತ ಹೇಳ್ತಾ ಕಮಲಾ ಅನಂತರಾಮ್ ಅವರು ಹಾಗೂ ಸುಶೀಲಾ ಮೇಡಮ್ ಅವರು ಮೈಸೂರು ನಗರ ಅಧ್ಯಕ್ಷರು, ಸಹಾನರವರು ಜಿಲ್ಲಾಧ್ಯಕ್ಷರು, ಹಾಗೂ ನಂಜನಗೂಡು ತಾಲೂಕು ಮಾದೇವ ಮಾದೇವಣ್ಣವರು, ರೇವಣ್ಣವರು ಮುರಳೀಪೇಟೆ ತಾಲೂಕು ಅಧ್ಯಕ್ಷರು. ಈ ಕ ನಾನು ಇದೊಂದು ಸ್ಥಾನಕ್ಕೆ ಬರಬೇಕು ಅಂದರೆ ನನಗೆ ರೂವಾರಿನೇ ರೇವಣ್ಣವರು. ವೀರೇಶ್ ಅವರು ಚಾಮರಾಜನಗರ ತಾಲೂಕು ಅಧ್ಯಕ್ಷರು ಹಾಗೂ ನಮ್ಮ ಮೈಸೂರು ರೋಟರಿ ಸಮುದಾಯದ ಅಧ್ಯಕ್ಷರಾದಂಥ ನಾಗೇಶ್ ಅಣ್ಣವರು, ಮೈಸೂರು ನಗರ ನೂತನವಾಗಿ ಇವಾಗ ನೂತನವಾಗಿ ನನ್ನ ಅಧ್ಯಕ್ಷರು ಮಾಡಿದ ಮೇಲೆ ಈಗ ನಗರ ಅಧ್ಯಕ್ಷರನ್ನಾಗಿ ನಾನು ರಾಮಕೃಷ್ಣ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾಗಿ ನನ್ನ ಜೊತೆಗೆ ಸಂಘಟನೆಯಾಗಿರಬೇಕು ಅಂತ ನಾನು ನಾಗೋಗ್ರಾಮ ಸಿದ್ದನಾಯಕ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೆ ವಿನೋದ್ರವರು ತುಂಬ ಚುರುಕಾಗಿದ್ದಾರೆ. ಅದರಿಂದ ಅವರು ನಾನು ನಮ್ಮ ಜಿಲ್ಲಾ ಕಮಿಟಿಗೆ ಪ್ರಚಾರ ಸಮಿತಿಗೆ ಹಾಕೊಂಡಿದ್ದೀನಿ. ಇನ್ನೂ ತುಂಬ ಜನಗಳು ಹಾಕೊಳ್ತೀನಿ ಮುಂದಕ್ಕೆ. ಇವಾಗ ಸಮಯ ಅಭಾವ ಇರೋದ್ರಿಂದ ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಮಾಡಿ ಹೇಳ್ತೀನಿ. ಇವಾಗ ಇದು ಆಯ್ಕೆ ಮಾತ್ರ, ಇದು ಇವತ್ತು ಸೇರಿರೋದು ಬರೀ ಆಯ್ಕೆ ಮಾಡೋಕ್ಕೆ ಬಂದಿದ್ದಾರೆ ರಾಜ್ಯ ಸಮಿತಿಯವರು. ಮುಂದಿನ ದಿನಗಳಲ್ಲಿ ಇನ್ನು ಈ ತಿಂಗಳು ಆಗಸ್ಟ್ ಎಂಡ್ ಒಳಗಡೆ, ಆಗಸ್ಟ್ ತಿಂಗಳ ಎಂಡ್ ಒಳಗಡೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರದ್ದು ಹುಟ್ಟುಹಬ್ಬ ಇದೆ. ಈ ತಿಂಗಳೊಳಗಡೆ ಯಾವುದಾದ್ರೂ ಒಂದಿನ ಅವ್ರ ದಿನಾಂಕನ ತಗೊಂಡು ನಾವು ಹಾಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ಯಾರ್ಯಾರು ನಮ್ಮ ಹಿಂದೆಗೆ ಸಪೋರ್ಟ್ ಆಗಿರೋರ್ನೆಲ್ಲ ಸೇರಿಸ್ಕೊಂಡು ಒಂದ್ಸಲಿ ಸಭೆ ಮಾಡಿ, ಪ್ರೆಸ್ ಕ್ಲಬ್ ಮಾಡಿ, ಒಂದು ದಿನಾಂಕನ ಘೋಷಣೆ ಮಾಡಿ, ಆಮೇಲೆ ನಾವು ಇದನ್ನು ಇವತ್ತೇನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಮತ್ತು ಇನ್ನೊಂದು ಸ್ವಲ್ಪ ಜನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಅದನ್ನೆಲ್ಲ ಮಾಡ್ಕೊಂಡು ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮ ಅಂತ ಒಂದು ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀವಿ. ಈಗ ನನಗೆ ಈ ತಾಲೂಕುಗಳಲ್ಲಿ ಅಧ್ಯಕ್ಷರ ಆಯ್ಕೆ ಆಯ್ಕೆ ಮಾಡ್ಕೋಬೇಕಾಗಿದೆ. ಇವಾಗ ನನಗೆ ಮುನ್ ಇವಾಗ ಮುಂಚಿತವಾಗಿ ಬೇಕಾಗಿರೋದು ನನಗೆ ನಗರದ ಅಧ್ಯಕ್ಷರೇನಾದರು ನನಗೆ ಇವಾಗ ತಾಲೂಕು ಅಧ್ಯಕ್ಷರುಗಳು ಬೇಕು. ಇಲ್ಲಿ ಇಲ್ಲಿ ಬಂದಿರುತ್ತಂಥವ್ರು ಯಾರಾದರೂ ನಿಮಗೆ ಗೊತ್ತಿರೋಂಥವ್ರು, ನಮ್ಮ ಹಿಂದುಳಿದವ್ರದ್ದು ಯಾರಿದ್ದಾರೆ ನಮ್ಮ ಇದರಲ್ಲಿ ಅವ್ರಿಗೆ ಒಬ್ಬೊಬ್ಬರ ಹೆಸರನ್ನ ಕೊಡಿ, ನಾವು ಅದರಲ್ಲಿ ಇದು ಮಾಡಿ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳ್ತೀನಿ.
ಇದ್ದಾರೆ, ನಿಜಗಳು ಅಲ್ಲಿ ಇದ್ದಾರೆ.
ಇದ್ದಾರೆ ಅಲ್ಲ, ಇನ್ನೂ ಇನ್ನೂ ಐದು ಜಿಲ್ಲೆ, ಇನ್ನೂ ಐದು ತಾಲೂಕು ಬಾಕಿ ಇದೆ.
ನೇಮಕ ಎಲ್ಲ ರೋಡ್ ಮಾಡ್ತಾರೆ.
ಅಲ್ಲೆಲ್ಲ ನೀವು ನೇಮಕ ಮಾಡಿಲ್ಲ, ಅಲ್ಲೆಲ್ಲ ನಾವು ಮಾಡ್ಕೊಳ್ತೀವಿ.
ಯಾರನ್ನು ನೇಮಕ ಮಾಡಿಲ್ಲ. ಮಾಡಿ ಮಾಡಿ ಮಾಡಿ.